ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದರೆ, ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು Jio ಗ್ರಾಹಕರಾಗಿದ್ದಲ್ಲಿ ನಿಮಗೆ ತಿಂಗಳಿಗೆ ಅಂತಂದರೆ ಒಂದು ವೀಕ್ನಲ್ಲಿ ನಿಮಗೆ 100 GB extra ಡೇಟಾವನ್ನು ಕೊಡ್ತಾ ಇದೆ ಫ್ರೀಯಾಗಿ. ಅದನ್ನು ಹೇಗೆ ಕ್ಲೇಮ್ ಮಾಡುವುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾಕಂತಂದರೆ ನೀವು ನೋಡಿರ್ಬೋದು, Jio ಆಗಲಿ ಏರ್ಟೆಲ್ ಆಗಲಿ ಭಾಳಷ್ಟು ರೇಟನ್ನು ಒತ್ತು ಏರಿಸಿಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ನೀವು ಒಂದು ವೀಕ್ನಲ್ಲಿ 101 GB ಡಾಟಾವನ್ನು ಹೇಗೆ ಕ್ಲೇಮ್ ಮಾಡುವುದು ಮತ್ತು ನಿಮ್ಮ ರೀಚಾರ್ಜನ್ನು ಹೇಗೆ ಕಡಿಮೆ ಮಾಡುವುದು ಎಂಬುದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕಾಗುತ್ತೆ. ಏನಂತಂದರೆ ಇಲ್ಲಿ ನೋಡಿರ್ಬೋದು, ಮೈ Jio ನೀವು ಡೌನ್ಲೋಡ್ ಮಾಡಿದ್ದಲ್ಲಿ ಇಲ್ಲಿ ನೀವು ಎಂಟರ್ ಆಗ್ಬೋದು. ಇಲ್ಲ ಅಂತಂದರೆ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮೈ Jio ಆ್ಯಪ್ ಅಂತ ಹಾಕಿ ಡೌನ್ಲೋಡ್ ಮಾಡ್ಬೋದು. ಇಲ್ಲಿ ಮೈ Jio ಆ್ಯಪ್ನಲ್ಲಿ ನಾವು ಎಂಟರ್ ಆಗೋಣ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಮೊಬೈಲ್ ರೀಚಾರ್ಜ್ ಆಗಿರ್ಬೋದು, ಫೈಬರ್ ಕೂಡ ಅಪ್ಲಿಕೇಶನ್ ಹಾಕ್ಬೋದು, ನೀವು Jio TV ನೋಡ್ಬೋದು. ಇಲ್ಲಿ ಆ್ಯಡ್ಸ್ ಬರುತ್ತೆ, ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, Jio ಪೇಮೆಂಟ್ ಬ್ಯಾಂಕ್ ಅಂತ ಬರುತ್ತೆ, ಅದು ನೀವು ಓಪನ್ ಮಾಡ್ಕೋಬೋದು. ಇಲ್ಲಿ ಗೇಮ್ ಕೂಡ ಬರುತ್ತವೆ, ಗೇಮ್ ಕೂಡ ನೀವು ಆಡ್ಬೋದು. ಇಲ್ಲಿ ನಿಮ್ಮ ಮೊಬೈಲ್ ಡೇಟಾ ಆಗಲಿ, ನಿಮ್ಮ ರೀಚಾರ್ಜ್ ಆಗಲಿ ಎಲ್ಲ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡಿರ್ಬೋದು, ಫ್ರೀಡಮ್ ಆಫರ್ ಅಂತ ಇಲ್ಲಿ ಇದೆ ನೋಡ್ರಿ ಬಂದು. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಇಲ್ಲಿ ಆ್ಯಡ್ಗಳು ಬರ್ತಾ ಇವೆ. ಇಲ್ಲಿ ನಮಗೆ ಏನು ಹುಡ್ಕಾಡ್ಬೇಕಂತಂದರೆ ನಿಮಗೆ 100 GB ಡೇಟಾವನ್ನು ಕೊಡ್ತಾ ಇದೆ. ಆ 100 GB ಡೇಟಾವನ್ನು ಹೇಗೆ ಕ್ಲೇಮ್ ಮಾಡುವುದು ಎಂಬುದನ್ನು ಹೇಳ್ಕೊಡ್ತೇನೆ ಫ್ರೆಂಡ್ಸ್. ಇಲ್ಲಿ ನೋಡಿರ್ಬೋದು, ಜೀರೋ ಬ್ಯಾಲೆನ್ಸ್ ಅಕೌಂಟ್ ಆಫರ್ ಮಾಡ್ತಾ ಇದೆ Jio ಒಂದು. ಇಲ್ಲಿ ನೋಡಿರ್ಬೋದು, 100 GB data ಅಂತ ಬರ್ತಾ ಇದೆ. 100 GB data ನೀವು ಒಂದು ವೀಕ್ನಲ್ಲಿ ಅಂತಂದರೆ ಎವ್ರಿ ವೀಕ್ ಅಂತಂದರೆ ನೀವು 100 GB ಡೇಟಾವನ್ನು ಯೂಸ್ ಮಾಡ್ಕೋಬೋದು ಫ್ರೀಯಾಗಿ. ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಎವ್ರಿ ವೀಕ್ ಅಂತಂದರೆ 3 ತಿಂಗಳಿಗೆ ಒಂದು 100 GB ಡೇಟಾವನ್ನು ನಿಮಗೆ ಕೊಡ್ತಾ ಇದ್ದಾರೆ ಫ್ರೀಯಾಗಿ. ನೀವು ರೀಚಾರ್ಜ್ ಮಾಡಿದ್ದು ಬಿಟ್ಟು ಇಲ್ಲಿ ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನೋಡಿರ್ಬೋದು, ಕ್ಲೇಮ್ ಮ್ಯಾಗೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋಣ. ಹೇಗೆ ಒಂದು ಈ ನಿಮಗೆ ಡೇಟಾ ಸಿಗುತ್ತೆ ಎಂಬುದನ್ನು ಇಲ್ಲಿ ನೋಡಿ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಕಾಯಿನ್ಗಳು ಸಿಗ್ತವೆ. ಕಾಯಿನ್ಗಳು ಅದಕ್ಕೆ ಯೂಸ್ ಆಗ್ತವೆ ಹೇಳ್ಕೊಡ್ತೇನೆ. ಇಲ್ಲಿ ಎಂಟರ್ ಫಾರ್ 5 ಕಾಯಿನ್ ಅಂತ ಬಂದಿದೆ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, 20 GB ಡೇಟಾವನ್ನು Jio ಕೊಡ್ತಾ ಇದೆ. ಇಲ್ಲಿ ನಿಮಗೆ ವಾಚ್ ಆ್ಯಡ್ ಟು ಎಂಟರ್ ಅಂತ ಬಂದಿರ್ತದೆ ಫ್ರೆಂಡ್ಸ್. ಇಲ್ಲಿ ನೋಡಿರ್ಬೋದು ನೀವು, ಇದರಲ್ಲಿ Jioದ ಆದ ಒಂದು ಆ್ಯಡ್ಸ್ ಬರುತ್ತೆ. ಆ ಆ್ಯಡ್ಸನ್ನು ನೀವು ನೋಡಿದ್ದಾದಲ್ಲಿ ನಿಮಗೆ ಒಂದು 20 GB data ಒಂದು ತಿಂಗಳಲ್ಲಿ ನಿಮಗೆ ಸಿಗ್ತಾ ಇದೆ. ಅದು ಫ್ರೀಯಾಗಿ ನೀವು ನೋಡ್ತಾ ಇರ್ಬೋದು, ಇಲ್ಲ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿರ್ಬೋದು, ಅರ್ನ್ ಕಾಯಿನ್ಸ್ ಇದೆ ಫ್ರೆಂಡ್ಸ್. ಈ ಕಾಯಿನ್ ಮೇಲೆ ಕ್ಲಿಕ್ ಮಾಡ್ಕೋಣ. ಇಲ್ಲಿ ನಾವು ಕಾಯಿನ್ ಅರ್ನ್ ಮಾಡಿದ್ದೇವೆ, ಅದೇ ರೀತಿಯಾಗಿ ಬರ್ತಾ ಇಲ್ಲ. ಇಲ್ಲಿ ನಿಮಗೆ ಇಲ್ಲಿ ಕ್ವಶನ್ ಆನ್ಸರ್ ಬರುತ್ತೆ. ಈ ಕಾಯಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಕ್ವಶನ್ಗೆ ಸರಿಯಾದ ಆನ್ಸರ್ ಕೊಟ್ಟಿದ್ದಲ್ಲಿ ನಿಮಗೆ ಫೈನ್ ಕಾಯಿನ್ಗಳು ಸಿಗ್ತವೆ. ಆ ಕಾಯಿನ್ ಎದಕ್ಕೆ ಯೂಸ್ ಆಗ್ತವೆ ಅಂತಂದರೆ, ನೀವು ಇದೇ ಸೈಡ್ನಲ್ಲಿ ಬಂದು ಒಂದು ರೀಚಾರ್ಜ್ ಮಾಡಿದ್ದಲ್ಲಿ ಆ ಕಾಯಿನ್ ಮೈನಸ್ ಆಗಿ ನಿಮಗೆ ಕಮ್ಮಿ ಒಂದು ದುಡ್ಡನ್ನು ಕಟ್ಟಾಗುತ್ತೆ. ಬೇರೆ ಅಪ್ಲಿಕೇಶನ್ನಲ್ಲಿ ಹೋದರೆ ನಿಮಗೆ 299 ರೀಚಾರ್ಜ್ ಬಂದರೆ 299 ಕಟ್ ಆಗುತ್ತೆ. ಇಲ್ಲಿ ಸ್ವಲ್ಪ ಇಲ್ಲಿ ಕಾಯಿನ್ ಅರ್ನ್ ಮಾಡ್ಕೊಂಡಲ್ಲಿ ಸ್ವಲ್ಪ ಕಮ್ಮಿ ಕಟ್ ಆಗುತ್ತೆ. ಡೈಲಿ ನೀವು ಇಲ್ಲಿ ಬಂದು ಕಾಯಿನ್ ಅರ್ನ್ ಮಾಡ್ಕೋಬೋದು. ಅರ್ನ್ ಮಾಡ್ಕೊಂಡು ನೀವು ಇಲ್ಲಿ ರೀಚಾರ್ಜ್ ಮಾಡಿ ನಿಮ್ಮ ಒಂದು ಜಿಯೋದ್ದು ರೀಚಾರ್ಜನ್ನು ಬ್ಯಾಲೆನ್ಸ್ ಹಾಕಿದಲ್ಲಿ ಕಮ್ಮಿ ಮಾಡ್ಕೋಬೋದು. ಫ್ರೆಂಡ್ಸ್, ಇಲ್ಲಿ ನೋಡಿರ್ಬೋದು, ನಂದು 20 GB data 12 August, 19 August. ಇಲ್ಲಿ ನಮಗೆ ಬಹಳಷ್ಟು ಯೂಸ್ ಮಾಡಿದಲ್ಲಿ ಈ ರೀತಿಯಾಗಿ ಬರ್ತಾ ಇದೆ. ಇಲ್ಲಿ ನೋಡಿರ್ಬೋದು, ಕಾಯಿನ್ಗಳು ನಾನು ಅರ್ನ್ ಮಾಡ್ಕೊಂಡಿದ್ದೇನೆ. ಇದೇ ರೀತಿಯಾಗಿ ನೀವು ಕಾಯಿನ್ ಅರ್ನ್ ಮಾಡ್ಕೊಂಡು ನೀವು ರೀಚಾರ್ಜ್ ಕಮ್ಮಿ ಮಾಡ್ಕೋಬೋದು ಮತ್ತು ಇಲ್ಲಿ ನಿಮ್ಮ Jio ಡೇಟಾಗಳನ್ನು ಫ್ರೀಯಾಗಿ ಪಡ್ಕೋಬೋದು. ತಿಂಗಳಲ್ಲಿ 20 GB data ಅಂತ ವೀಕ್ನಲ್ಲಿ ನಿಮಗೆ 100 GB data ಅಂತ ಬರುತ್ತೆ. ಅದು 100 GB ಹೇಗಂತಂದರೆ, ಇಲ್ಲಿ ಒಂದು 20 GB data ಇದೇ ತಿಂಗಳಲ್ಲಿ ಬಂದರೆ ಮತ್ತು ಮುಂದಿನ ತಿಂಗಳಲ್ಲಿ ಹೆಚ್ಚಿಗಾಗಿ ಬರ್ಬೋದು, ಇಲ್ಲ ಅಂತಂದರೆ ಇದೇ ತಿಂಗಳು ಹೆಚ್ಚಿಗಾಗಿ ಬರ್ಬೋದು. 3 ತಿಂಗಳಲ್ಲಿ ನಿಮಗೆ 300 GB ಡೇಟಾಗಳನ್ನು ನಿಮಗೆ ಕೊಡ್ತಾ ಇರ್ತಾರೆ. ಇದೇ ಒಂದು ಜಿಯೋದಲ್ಲಿ ಆಫರ್ ಹೊಂಟಿದೆ. ಇದು ನೀವು ತಪ್ಪದೇ ಯೂಸ್ ಮಾಡ್ಕೊಳ್ಳಿ. ನೀವು ಇಲ್ಲಿ ನೋಡಿರ್ಬೋದು, ಇದೇ ಇಷ್ಟು ಒಂದು ಬೆನಿಫಿಟ್ ಇದೆ. ಇದೇ ರೀತಿಯಾದ ವಿಡಿಯೋ ನೋಡಲಿಕ್ಕೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.